ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಹಾವೇರಿಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಕೈಯಲ್ಲಿ ತೆಂಗಿನಕಾಯಿ ಚಿಪ್ಪು, ಚಿಪ್ಪಿನಲ್ಲಿ ಹೂವು ಹಿಡಿದುಕೊಂಡು ಇನೋವಾ ಕಾರಿಗೆ ಹಗ್ಗ ಕಟ್ಟಿ ಎಳೆಯುವ ಮೂಲಕ ವಿಭಿನ್ನವಾಗಿ ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾ ಬಿಜೆಪಿ ಕಚೇರಿಯಿಂದ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ನಂತರ ಹೊಸಮಣಿ ಸಿದ್ದಪ್ಪ ವೃತ್ತದಲ್ಲಿ ಕೆಲಕಾಲ ರಸ್ತೆ ತಡೆದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡುವ ಮೂಲಕ ಜನರಿಗೆ ಗ್ಯಾರಂಟಿ ಹೆಸರಿನಲ್ಲಿ ಮೋಸ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಂದ ಕೆಲವು ಬಿಜೆಪಿ ಕಾರ್ಯಕರ್ತರು ಎತ್ತಿನ ಬಂಡಿ ಏರಿ ಪ್ರತಿಭಟನೆಗೆ ಆಗಮಿಸಿದ್ದರು. ಬಿಜೆಪಿ ಮಾಜಿ ಶಾಸಕ ಶಿವರಾಜ್ ಸಜ್ಜನ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ಮಂಜುನಾಥ್ ಗೌಡ್ ಶಿವಣ್ಣವರು ಸೇರಿದಂತೆ ಜಿಲ್ಲೆಯ ವಿವಿಧೆಡೆಯಿಂದ ಆಗಮಿಸಿದ್ದ ಬಿಜೆಪಿ ಮುಖಂಡರು ಮತ್ತು ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಈ ವೇಳೆ ಮಾತನಾಡಿದ ಬಿಜೆಪಿ ಮುಖಂಡರು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಜನರಿಗೆ ಮೋಸ ಮಾಡುತ್ತಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದು ಹೋಗಿದೆ. ಆರ್ಥಿಕ ವ್ಯವಸ್ಥೆ ಸಂಪೂರ್ಣ ದಿವಾಳಿಯಾಗಿದ್ದು ಅಭಿವೃದ್ಧಿ ಕೆಲಸಗಳು ಸಂಪೂರ್ಣ ನಿಂತು ಹೋಗಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಈಗ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡುವ ಮೂಲಕ ಜನರ ಮೇಲೆ ಮತ್ತಷ್ಟು ಹೊರೆ ಹೊರಿಸುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಡಳಿತ ನಡೆಸುವಲ್ಲಿ ಸಂಪೂರ್ಣ ವಿಫಲರಾಗಿದ್ದು, ಆಡಳಿತ ನಡೆಸಲು ಆಗದಿದ್ದರೆ ಕೂಡಲೇ ರಾಜೀನಾಮೆ ಕೊಟ್ಟು ಹೋಗುವಂತೆ ಒತ್ತಾಯಿಸಿದರು. ನಂತರ ಅಧಿಕಾರಿಗಳ ಮೂಲಕ ಕೂಡಲೇ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಸುವುದನ್ನು ವಾಪಸ್ ಪಡೆಯುವಂತೆ ಒತ್ತಾಯಿಸಿದರು.
ಕಳಪೆ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಅಯ್ಯಯ್ಯೋ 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 ಅಯ್ಯಯ್ಯೋ, petrol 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 petrol, diesel diesel, petrol diesel ಏರಿಸಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದುರಹಂಕಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಮೇಲೆ.
ಅಯ್ಯಯ್ಯೋ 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 ಅಯ್ಯಯ್ಯೋ. Petrol petrol diesel diesel petrol petrol diesel diesel. ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಮೇಲೆ 3 ರೂಪಾಯಿ ತೆರಿಗೆ ಹೆಚ್ಚಳ ಮಾಡಿರುವ ಕುರಿತು, ರಾಜ್ಯ ಸರ್ಕಾರವು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯ ಮೇಲೆ 3 ರೂಪಾಯಿ 50 ಪೈಸೆ ರೂಪಾಯಿ ತೆರಿಗೆ ಹೆಚ್ಚಳ ಮಾಡಿದ್ದು, ಇದು ರಾಜ್ಯದ ಜನರಿಗೆ ಹೊರೆಯಾಗಿದೆ. ಈ ಸರ್ಕಾರವು ತಮ್ಮ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಪೂರೈಸಿಕೊಳ್ಳಲು ಜನರ ಜೇಬಿಗೆ ಕತ್ತರಿ ಹಾಕುವ ಕೆಲಸಕ್ಕೆ ಮುಂದಾಗಿದೆ. ಈ ಸರ್ಕಾರದ ಧೋರಣೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಈ ಕೂಡಲೇ ರಾಜ್ಯ ಸರ್ಕಾರವು ತೆರಿಗೆ ಹೆಚ್ಚಳದ ನಿರ್ಧಾರವನ್ನು ಹಿಂಪಡೆದು ರಾಜ್ಯದ ಜನರ ಹೊರೆಯನ್ನು ಇಳಿಸಬೇಕಾಗಿ ಹಾವೇರಿ ಜಿಲ್ಲಾ ಜಾತ್ಯತೀತ ಜನತಾದಳ ಆಗ್ರಹಿಸುತ್ತದೆ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯ್ತು. ಈ ಒಂದು ವರ್ಷದಲ್ಲಿ 5 ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ನೂರಾರು ತುಟ್ಟಿ ಭಾಗ್ಯಗಳನ್ನು ಸಾರ್ವಜನಿಕರಿಗೆ ಕೊಡ್ತಾ ಇದೆ. ಕಳೆದ 2 ದಿನದ ಹಿಂದೆ ಪೆಟ್ರೋಲ್ 3 ರೂಪಾಯಿ, ಡೀಸೆಲ್ 3.5 ರೂಪಾಯಿ ಏರಿಕೆ ಮಾಡೋದರ ಮುಖಾಂತರ ಸಾರ್ವಜನಿಕರಿಗೆ ಚಿಪ್ಪು ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. PETROL DISEL ಬೆಲೆ ಏರಿಕೆ ಆದ್ರೆ ಎಲ್ಲ ವಸ್ತುಗಳ ಬೆಲೆಗಳು ತನ್ನಿಂತಾನೇ ಏರಿಕೆ ಆಗ್ತಾವೆ. ಮತ್ತೆ KSRTC ದರವನ್ನು ಹೆಚ್ಚು ಮಾಡಬೇಕು ಅಂತ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಮತ್ತು ಸೆರೆ, ಅರ್ಯಾಕ್, ಬ್ರ್ಯಾಂಡಿ, ವಿಸ್ಕಿ ದರಗಳನ್ನು ಈಗಾಗಲೇ 2 ಬಾರಿ ಏರಿಕೆ ಮಾಡಿದೆ. ಮತ್ತೆ ಏರಿಕೆ ಮಾಡುವಂತ ಹುನ್ನಾರವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರ ಬಂದಾಗಿನಿಂದ ಸಾರ್ವಜನಿಕರ ಮೇಲೆ ದೊಡ್ಡ ಹೊರೆ ಬೀಳ್ತಾ ಇದೆ. ಸಾರ್ವಜನಿಕರ ತೆರಿಗೆ ಹಣವನ್ನ ಲೂಟಿ ಮಾಡುವಂತ, ಲೂಟಿ ಹೊಡೆಯುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ರೈತರು ಕೊಂಡುಕೊಳ್ಳುವಂತ ಬೀಜ ಇವತ್ತು 1ಕ್ಕೆ 3 ಪಟ್ಟಾಗಿದೆ. ಗೊಬ್ಬರ ಸಿಗ್ತಾ ಇಲ್ಲ.
DAP ಇವತ್ತು ವ್ಯವಸಾಯ ಸೇವಾ ಸಹಕಾರಿ ಸಂಘಗಳಲ್ಲಿ ಮಾರ್ಕೆಟ್ನಲ್ಲಿ DAP ಸಿಗ್ತಾ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ಬಫರ್ ಸ್ಟಾಕ್ ಮಾಡ್ತಾ ಇದ್ವಿ, ಅದನ್ನು ಬಫರ್ ಸ್ಟಾಕ್ ಮಾಡ್ತಾ ಇಲ್ಲ. DAP ಅನೇಕ ಗೊಬ್ಬರಗಳು ಇವತ್ತು ಸಿಗ್ತಾ ಇಲ್ಲ. ಅನೇಕ ತುಟ್ಟಿಗಳನ್ನು ಮಾಡಿದೆ. ರೈತರು ಬಡವರು ಕೊಂಡುಕೊಳ್ಳುವಂತ ಖರೀದಿ ಮಾಡುವಂತ ಸ್ಟಾಂಪ್ ಡ್ಯೂಟಿಯನ್ನ ಡಬಲ್ ಮಾಡಿದೆ. 100 ರೂಪಾಯಿ ಇದ್ದಂತ ಸ್ಟಾಂಪು 500 ರೂಪಾಯಿ ಆಗಿದೆ. 20 ರೂಪಾಯಿ ಇದ್ದಂತ ಸ್ಟಾಂಪು 100 ರೂಪಾಯಿ ಆಗಿದೆ. ಇವತ್ತು ಉತ್ತಾರಗಳ ಬೆಲೆಗಳನ್ನ ಹೆಚ್ಚಿಗೆ ಮಾಡಿದ್ದಾರೆ. ರೈತರಿಗೆ ಸ್ಪ್ರಿಂಕ್ಲರ್ ಸೆಟ್ ನಮ್ಮ ಸರ್ಕಾರ ಇದ್ದಾಗ 1950 ರೂಪಾಯಿಗೆ ಒಂದು ಸೆಟ್ ಕೊಡ್ತಾ ಇದ್ವಿ, ಇವತ್ತು 4650 ರೂಪಾಯಿ ಆಗಿದೆ. ಹೀಗೆ 5 ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಂತ ಈ ಸರ್ಕಾರ ಸಾವಿರಾರು ತುಟ್ಟಿ ಭಾಗ್ಯಗಳನ್ನ ಕೊಟ್ಟು ರಾಜ್ಯದ 6.5 ಕೋಟಿ ಜನರಿಗೆ ಬರೆ ಎಳಿತಾ ಇದೆ, ಕೈಗೆ ಚಿಪ್ಪು ಕೊಡ್ತಾ ಇದೆ, ಕಿವಿಗೆ ಹೂ ಇಡುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನೀವು ಕಳೆದ ತಿಂಗಳು ST Valmiki ಸಮುದಾಯಕ್ಕೆ ಮೀಸಲಿಟ್ಟಂತ 187 ಕೋಟಿ ರೂಪಾಯಿ ಹಣವನ್ನು ಲೂಟಿ ಹೊಡೆದ್ರು. ಯಾರ್ಯಾರ್ದೋ ಖಾತೆಗೆ, ಬಾರ್ ಅಂಗಡಿಯವರಿಗೆ, ಬ್ರಾಂಡಿ ಅಂಗಡಿಯವರಿಗೆ, ಬಂಗಾರದ ಅಂಗಡಿಯವರಿಗೆ ಹಣ ವರ್ಗಾವಣೆ, ಬೇನಾಮಿ ವರ್ಗಾವಣೆ ಮಾಡುವುದರ ಮುಖಾಂತರ ಇವತ್ತ ಲೂಟಿ ಹೊಡಿತಾ ಇದೆ ಈ ಸರ್ಕಾರ. ಈ ಸರ್ಕಾರ ತೊಲಗಬೇಕು. ಈಗಾಗಲೇ ಒಬ್ಬ ಮಂತ್ರಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ, ಈಗಲಾದ್ರೂ ಎಚ್ಚೆತ್ಕೊಳ್ಬೇಕು. ಸಿದ್ದರಾಮಯ್ಯನವರು, DK Shivakumar ಅವರು ಲೂಟಿ ಹೊಡೆದಂತ ಹಣ ಎಲ್ಲಿ ಹೋಯ್ತು ಲೆಕ್ಕ ಕೊಡಿ. SC ST ಸಮುದಾಯದ 24,000 ಕೋಟಿಗಿಂತ ಹೆಚ್ಚು ಹಣ, 22-23ನೇ ಸಾಲಿನ 11,134 ಕೋಟಿ, 23-24ನೇ ಸಾಲಿನ 14,000 ಕೋಟಿಗಿಂತ ಹೆಚ್ಚು ಹಣ ಎಲ್ಲಿ ಹೋಯ್ತಣ್ಣ? ಯಾರಿಗೆ ಇವತ್ತು ಯಾರ ಖಾತೆಗೆ ವರ್ಗಾವಣೆ ಮಾಡ್ತಾ ಇದ್ದೀರಿ? ಚುನಾವಣೆಗೆ ವರ್ಗಾವಣೆ ಮಾಡಿದ್ದೀರಾ, ತೆಲಂಗಾಣಕ್ಕೆ ವರ್ಗಾವಣೆ ಮಾಡಿದ್ದೀರಾ, ಆಂಧ್ರ ಪ್ರದೇಶಕ್ಕೆ ವರ್ಗಾವಣೆ ಮಾಡಿದ್ದೀರಾ? ಬೇನಾಮಿ ಖಾತೆಯ ಮುಖಾಂತರ ಈ ರಾಜ್ಯದ ತೆರಿಗೆ ಹಣವನ್ನ ಲೂಟ ಹೊಡಿತಾ ಇದ್ದೀರಿ. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದೇ 28ನೇ ತಾರೀಕು ಜಿಲ್ಲಾಧಿಕಾರಿ ಕಚೇರಿಗಳ ಮುತ್ತಿಗೆ ಕಾರ್ಯಕ್ರಮವನ್ನ ಕೈಗೊಳ್ತಾ ಇದ್ದೇವೆ. SC ST ಸಮುದಾಯದ 24,000 ಕೋಟಿ ಹಣದ ಲೆಕ್ಕ, ST Valmiki ನಿಗಮದಲ್ಲಿದ್ದಂಥ 187 ಕೋಟಿ ರೂಪಾಯಿ ಹಣ ಎಲ್ಲಿ ಹೋಯ್ತು ಅನ್ನುವಂಥ ಲೆಕ್ಕ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಜನ ದನ, ಎಮ್ಮೆ, ಆಡು, ಕುರಿ, ಮೇಕೆಗಳನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಒಳಗಡೆ ನುಗ್ಗಿಸಿ ಸಗಣಿ ಹೊಡೆಯುವ ಕಾರ್ಯಕ್ರಮವನ್ನ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಖಾಂತರ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಸಗಣಿ ಹೊಡೆಯುವ ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಈ ಸರ್ಕಾರ
ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಜನರಿಗೆ ಮಾಡಿದಂತ ಅನ್ಯಾಯ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ ಕಾರಣ ಇವತ್ತು ಇಡೀ ರಾಜ್ಯ ತುಂಬ ಇದು ಹಾವೇರಿ ಜಿಲ್ಲೆಯಲ್ಲಿ ದೊಡ್ಡ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ವಾಹನಕ್ಕೆ ಡೀಸೆಲ್ ಮತ್ತು ಪೆಟ್ರೋಲ್ ಹಾಕಿಸ್ಬೇಕಾದ್ರೆ ಪ್ರತಿ ಲೀಟರ್ಗೆ 3 ರೂಪಾಯಿಯನ್ನು ಹೆಚ್ಚಿಗೆ ಮಾಡಿರ್ತಾರೆ. ಇವತ್ತು ಹೆಚ್ಚಿಗೆ ಆಗಿದ್ರಿಂದ PETROL DISEL ಹಾಕಲಿಕ್ಕೆ ತೊಂದರೆ ಆಗದ ದೃಷ್ಟಿಯಿಂದ ಇವತ್ತು ಹಗ್ಗ ಕಟ್ಟಿ ಇವತ್ತು ಕಾರನ್ನು ಎಳೆಯುವ ದೃಶ್ಯವನ್ನು ತಮಗೆಲ್ಲ ತೋರಿಸಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಇವತ್ತು ಕಾರನ್ನು ಬಿಟ್ಟು ಸೈಕಲ್ ಹತ್ತುವ ಪರಿಸ್ಥಿತಿ ಬರ್ತದೆ. ಸೈಕಲ್ ಹತ್ತುವ ಪರಿಸ್ಥಿತಿ ರಾಜ್ಯಕ್ಕೆ ಬಂದಪ್ಪ ಅಂದ್ರೆ ಅದು ರಾಜ್ಯಕ್ಕೆ ಯಾವ ರೀತಿ ದುಹಂಕಾರ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೈಕಲ್ ಹತ್ತಬೇಕಾದ್ರೆ ಇವತ್ತು ರಾಜ್ಯ ಅಧೋಗತಿಗೆ ಹೋಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಸೈಕಲ್ ಹತ್ತಬೇಕಾದ್ರೆ ರಾಜ್ಯ ಪೂರಾ ಅಧೋಗತಿಗೆ ಹೋದಾಗ ಮಾತ್ರ ಸೈಕಲ್ ಹತ್ತಕ್ಕೆ ಒಂದು ಅನುಕೂಲ ಆಗುತ್ತದೆ. ಆ ರೀತಿ ಒಳಗ ಇವತ್ತು ರಾಜ್ಯ ಅಧೋಗತಿಗೆ ಹೋಗಿದ ಸಂದರ್ಭ ಬಂದಿದೆ. ಅದು ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಂದರ್ಭದಲ್ಲಿ ಇವತ್ತು ಬೆಲೆ ಏರಿಕೆ ಮಾಡಿದ್ದಾರೆ. ಇವತ್ತು 5 ಪಂಚರತ್ನ ಏನು ಗ್ಯಾರಂಟಿ ಮಾಡಿದ್ದಾರೆ, ಆ ಗ್ಯಾರಂಟಿ ಯೋಜನೆಯನ್ನು ಪೂರೈಸಲಿಕ್ಕೋಸ್ಕರ ಇವತ್ತು ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದ್ದಾರೆ. ಇವತ್ತು ಅವರ ಒಂದು ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ಮುಟ್ಟಿಸಲಿಕ್ಕೋಸ್ಕರ ಎಡಗೈಗ ಬಲಗೈ ಬೆಣ್ಣೆ ಎಡಗೈಗ ಚಿಪ್ ಕೊಡುವಂತ ಕೆಲಸವನ್ನು ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಾರೆ. ಹೀಗಾಗಿ ಜನರಿಗೆ ಹೊರೆಯಾದಂತ ಏನಿವತ್ತು ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆಯನ್ನು ತಕ್ಷಣವೇ ಕಡಿಮೆ ಮಾಡಬೇಕು. ಕಡಿಮೆ ಮಾಡೋರಿಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತಂದು ಹೇಳುವ ಮುಖಾಂತರ ಇವತ್ತು ನಮ್ಮ ಇವತ್ತು ಬಿಜೆಪಿ ಪಕ್ಷ ಆಗಿರಲಿ, ಜೆಡಿಎಸ್ ಪಕ್ಷ ಆಗಿರಲಿ, ಉಳಿದೆಲ್ಲ ಕನ್ನಡ ಪರ ಸಂಘಟನೆಗಳು ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಿದ್ದೇವೆ.
ವಿರೋಧಿ ಕಾಂಗ್ರೆಸ್ ಸರ್ಕಾರ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಏರಿಸೋದ್ರ ಮುಖಾಂತರ ರೈತನ ಬದುಕಿಗೆ ಅವನ ಬರೆ ಎಳೆದಂತಾಗಿದೆ. ಜನಸಾಮಾನ್ಯರ ಜೀವನಾವಶ್ಯಕ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಇವತ್ತು ದುಸ್ತರವಾಗಿದೆ. ಇವತ್ತು ತೈಲ ಬೆಲೆ ಏರಿಕೆಯಿಂದ ಅನೇಕ ರೀತಿಯ ಪರ್ಯಾಯವಾಗಿ ಇವತ್ತು ಬೆಲೆ ಏರಿಕೆಗಳಾಗ್ತವೆ. ಅದು ಆಟೋ ಆಗಿರ್ಬೋದು, ಟ್ರಕ್ ಆಗಿರ್ಬೋದು, ರೈತನು ಬಳಸತಕ್ಕಂಥ ಟ್ರ್ಯಾಕ್ಟರ್ ಉಪಕರಣ ಆಗಿರ್ಬೋದು. ಅವ ಇವತ್ತು ಹೊಲ ಹೊಡ್ಲಿಕ್ಕೆ ಟ್ರ್ಯಾಕ್ಟರ್ ಬಳಸ್ತಾನೆ. ಇವತ್ತವನು ಈ ಒಂದು ಬರಗಾಲದ ಪರಿಸ್ಥಿತಿಯೊಳಗೆ ಬೀಜ ರಸಗೊಬ್ಬರವನ್ನ ಕೊಂಡ್ಕೊಳ್ಳೋದೇ ಅವನಿಗೆ ದುಸ್ತರ ಒಂದು ಪರಿಸ್ಥಿತಿಯೊಳಗೆ ಈ PETROL DISEL ಏರಿಸೋದ್ರ ಮುಖಾಂತರ ಮತ್ತೊಂದು ರೀತಿ ಈ ರಾಜ್ಯದ ಆಡಳಿತ ಇವತ್ತು ರೈತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ. ಇವತ್ತು ಗಳಗಂಟಿ ಯೋಜನೆಗಳ ಮುಖಾಂತರ ಅನೇಕ ಈ ಕೊಟ್ಟಿ ಯೋಜನೆಯನ್ನು ತಂದು ಇವತ್ತು ರಾಜ್ಯದ ಖಜಾನೆಯನ್ನ ಮಾನ್ಯ ಸಿದ್ದರಾಮಯ್ಯನವರು ಖಾಲಿ ಮಾಡಿರ್ತಾರೆ. ಆ ನಿಟ್ಟಿನಲ್ಲಿ ತಮ್ಮ ಖಜಾನೆಯನ್ನು ತುಂಬಿಕೊಳ್ಳಿಕ್ಕೆ ಇವತ್ತು ಇಂತಹ ತೈಲ ಬೆಲೆಯನ್ನು ಏರಿಸೋದು, ಸ್ಟಾಂಪ್ ಡ್ಯೂಟಿಯನ್ನು ಏರಿಸೋದು, ಇನ್ನಿತರ ಜೀವನಾವಶ್ಯಕ ಜನರ ಮೇಲೆ ಬರೆ ಎಳೆಯೋದ್ರ ಮುಖಾಂತರ ತಮ್ಮ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಇದೊಂದು ಕಳಪೆ ಸರ್ಕಾರ, ಕಾಂಗ್ರೆಸ್ ಇದೊಂದು ಡೂಪ್ಲಿಕೇಟ್ ಸರ್ಕಾರ, ಇದೊಂದು ರೈತ ವಿರೋಧಿ ಸರ್ಕಾರ. ಇವತ್ತು ನಾವು ಏನು ಇವರು ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನು ಏರಿಸಿರೋದನ್ನ ನಾವು ಇವತ್ತ ಮೈತ್ರಿ ಸರ್ಕಾರ ಆದಂತ ಬಿಜೆಪಿ ಮತ್ತು ಜೆಡಿಎಸ್ನವರು ಇದನ್ನ ಕಡಾಖಂಡಿತವಾಗಿ ಖಂಡಿಸ್ತೇವೆ. ಕೂಡಲೇ ಇವತ್ತು ರಾಜ್ಯ ಸರ್ಕಾರ ಇದರ ಮೇಲೆ ಗಮನ ಹರಿಸಬೇಕು. ರೈತನಿಗೆ ಬೇಕಾಗದಂತ ಬೀಜ, ರಸಗೊಬ್ಬರ ಅವನಿಗೆ ಅವಶ್ಯಕವಾಗಿ ಪೂರೈಸಬೇಕು. ಇಲ್ಲವಾದರೆ ಈ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ರೈತನಿಗೆ ಇವತ್ತು ನಾವು ಎಲ್ಲಿಗೆ ಪರಿಸ್ಥಿತಿ ಬಂದ್ರೆ ನಮ್ಮ ವಾಹನಕ್ಕೆ ರೈತರು ನಾವು ಡೀಸೆಲ್ ಪೆಟ್ರೋಲ್ ಹಾಕ್ಸಿಕ್ಕೆ ಆಗದೇನೆ ನಾವು ಇವತ್ತು ಹಗ್ಗವನ್ನು ಎಳೆದುಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ರೈತನು ಕೂಡ ಆಧುನಿಕ ತಂತ್ರಜ್ಞಾನ, ಇವತ್ತು ಕೂರಿಗೆ ಆಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು, ಎಲ್ಲವನ್ನು ಯಾಂತ್ರಿಕದ ಮುಖ ಬಳಸ್ತಾ ಇದ್ದಾನೆ. ಅವನಿಗೆ ಪುನಃ ಈ ಒಂದು ತೈಲ ಬೆಲೆ ಏರಿಕೆಯಿಂದ ಅವನಿಗೆ ಬಹಳ ಅವನ ಪರಿಸ್ಥಿತಿ ದುಸ್ತರ ಆಗ್ತೈತಿ. ಇದು ನೇರವಾಗಿ ರೈತನ ಮೇಲೆ ಹೊರೆ ಬೀಳ್ತಾ ಐತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕೂಡಲೇ ಸಿದ್ದರಾಮಯ್ಯನವರು ಈ ಒಂದು ತೈಲ ಬೆಲೆಯನ್ನ ಇಳಿಸುವುದರ ಮುಖಾಂತರ ಈ ರಾಜ್ಯಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕು. ಇಲ್ಲವಂದ್ರೆ ಈ ಜನ ವಿರೋಧಿ ಸರ್ಕಾರವನ್ನ ಮತ್ತೆ ಪುನಃ ಜನರೇ ತಕ್ಕ ಪಾಠ ಕಲಿಸಿ ಈ ಸರ್ಕಾರವನ್ನು ತೊಲಗಿಸ್ತಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಕೂಡ ನಾವು ಮೈತ್ರಿ ಎರಡು ಪಕ್ಷದವರು ಕೂಡಿ ಉಗ್ರ ಹೋರಾಟ ಮಾಡ್ತೇವೆ ಅಂತ ಈ ಮೂಲಕ ನಾನು.